Hi hello friends, ಇವತ್ತು ಬಂದು ನನ್ನ ವ್ಲಾಗ್ ಶೇರ್ ಮಾಡೋಣ. ಬೆಳಗ್ಗೆದು ಮಾರ್ನಿಂಗ್ ವ್ಲಾಗ್ ಆ್ಯಂಡ್ ನೆಕ್ಸ್ಟು ಮಕ್ಕಳಿಗೆ ಸ್ಕೂಲ್ಗೆ ಕಳಿಸಿದ್ದು ಆ್ಯಂಡ್ ನೆಕ್ಸ್ಟು ಬ್ರೇಕ್ಫಾಸ್ಟ್, ಮನೆಯಲ್ಲಿ ಕೆಲಸಗಳು, ಒಂದು ರೀತಿ ನಿಮಗೆ ಮನೆ ಕೆಲಸ ಮಾಡೋದಕ್ಕೆ ಮೋಟಿವೇಶನ್ ಆಗಿರುತ್ತೆ ಈ ವಿಡಿಯೋ. ಹಾಗೆಯೇ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಇವತ್ತಿನ ವಿಡಿಯೋದಲ್ಲಿ. ನಾನು ಯೂಟ್ಯೂಬ್ ಫಸ್ಟ್ ಸ್ಟಾರ್ಟ್ ಮಾಡಿದ್ಮೇಲೆ ಏನೇನೆಲ್ಲ ಸ್ಟ್ರಗಲ್ ಪಟ್ಟೆ ಮತ್ತು ಏನೇನೆಲ್ಲ ಆಡ್ಕೊಂಡ್ರು, ಯಾವ ಥರ ಅದರಿಂದ ಹೊರಗೆ ಬಂದಿದ್ದು ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಜನ ಕೇಳಿದ್ದೀರ ನನ್ನ, ಯೂಟ್ಯೂಬಿಗೆ ಬಂದಮೇಲೆ ಯಾವ ರೀತಿ ನಿಮಗಿತ್ತು, ಯಾರು ಏನೂ ಅನ್ನಲಿಲ್ವಾ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ಗೆ ಬಂದಮೇಲೆ ಅಂತ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್. ಸೊ ಅದಕ್ಕೂ ಮುಂಚೆ ಬೆಳಗ್ಗೆ ಎದ್ದಿದ ತಕ್ಷಣ ಹುಡುಗರಿಗೆ ಒಂಚೂರು ಹಾರ್ಲಿಕ್ಸ್ ಬೂಸ್ಟ್ ಎಲ್ಲ ಮಾಡಿಕೊಟ್ಟು ನಾನು ಲೈಟಾಗಿ ಚಿಕ್ಕದಾಗಿ ಒಂದು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಐರನ್ ಮಾಡ್ತಾಯಿದ್ದೀನಿ. ಆ ಟಿಫನ್ ಕೆಲಸ ಬಂದು ಇವತ್ತು ಇಲ್ಲ ನನಗೆ. ಆ್ಯಕ್ಚುಲಿ ಬಂದು ಮಕ್ಕಳು ಮಸಾಲೆ ದೋಸೆ ಕೇಳ್ತಾನೆ ಇದ್ದರು ತುಂಬ ದಿವಸದಿಂದ. ಸರಿ ಬಾಕ್ಸಿಗೆ ಹಾಕಿ ಕಳ್ಸೋದಕ್ಕೇ ಕೇಳಿದ್ರು. ನಮ್ಮಪ್ಪಗೆ ಹೇಳ್ಬಿಟ್ಟು ತರಿಸ್ದೆ. ಮನೆಯವರು ಬೆಳಗ್ಗೆನೇ ವರ್ಕ್ ಅವ್ರಿಗೆ, ಸೊ ಅವ್ರು ಬೆಳಗ್ಗೆನೇ ಹೊರಟಿದ್ರು. ನಮ್ಮಪ್ಪ ತಂದು ಕೊಟ್ಟ ಮೇಲೆ ನಾನೇನು ಮಾಡಿದೆ ಅಂತಂದರೆ ಅದನ್ನು ಹಾಗೇ ಇಟ್ಟು ಆಮೇಲೆ ಬಾಕ್ಸ್ ಕಟ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಐರನ್ ಕೆಲಸ ಮುಗಿಸ್ಕೊತಿದ್ದೀನಿ. ಇನ್ನು ಕರೆಂಟ್ ಹೋಗ್ಬಿಟ್ರೆ ಯು ಪಿ ಎಸ್ಸಲ್ಲಿ ಐರನ್ ಮಾಡೋಕ್ಕಾಗಲ್ಲ ಅಂತ. ಸೊ ಮಗ ಬಂದು ಹೋಮ್ವರ್ಕ್ ಇತ್ತು ಅವನಿಗೆ, ಅವ್ನು ಹೋಮ್ವರ್ಕ್ ಬರ್ಕೊಳ್ತಾ ಇದ್ದಾನೆ. ಒಂಚೂರು ಅವನಿಗೆ ಕೋಲ್ಡ್ ಆಗಿತ್ತು, ಒಂದು ಸ್ವಲ್ಪ ಗಂಟ್ಲು ನೋವು, ನೆಗಡಿ ಥರ ಆಗ್ಬಿಟ್ಟಿತ್ತು. ಸೊ ನಾನೇನು ಮಾಡಿದೆ ಅಂದರೆ ನೈಟೇ ಎಂಟೂವರೆ ಹಂಗೆ ಕರ್ಕೊಂಡು ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ಸ್ಕೊಂಡು ಕರ್ಕೊಂಡು ಬಂದಿದ್ದೆ. ಸೊ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಆರಾಮಾಗಿದ್ದ. ಸ್ವಲ್ಪ ಕೋಲ್ಡ್ ಅಂದಿದ್ದಕ್ಕೆ ನೈಟಲ್ಲೇ ನಾನೊಂದು ಎರಡು ಸತಿ ಅವನಿಗೆ ಉಪ್ಪಿನ ನೀರನ್ನ ಬಾಯಿ ಮುಕ್ಕಳಿಸೋದಕ್ಕೆ ಕೊಟ್ಟು, ಬಿಸಿನೀರು ಕುಡಿಯೋದಕ್ಕೆ ಕೊಟ್ಟು, ಟ್ಯಾಬ್ಲೆಟ್ಸ್ ಹಾಕಿ ಆ್ಯಂಡ್ ನೆಕ್ಸ್ಟು ಹಬೆ ಹಿಡಿಸ್ತೀವಿ ಅಂತೀವಲ್ಲ, ಅದು ಆ ಟ್ಯೂಬ್ಸ್ ಇತ್ತು ಹಬೆ ಹಿಡ್ಸೋದಕ್ಕೆ, ಅದನ್ನು ಹಾಕಿ ಹಬೆ ಹಿಡಿಸಿ ಅವನಿಗೆ ಚೆನ್ನಾಗಿ ತೈಲ ಎಲ್ಲ ಬಳಿದು ನೈಟು ಮಲಗಿಸಿದ್ದೆ. ಸೊ ಅವ್ನು ಬಂದು ಹೋಮ್ವರ್ಕ್ ಮಾಡ್ಸೋಕ್ಕೆ ಬಿಡಲಿಲ್ಲ ನಾನು, ಬೇಡ ರೆಸ್ಟ್ ಮಾಡು ಬೆಳಗ್ಗೆ ಎದ್ದು ಮಾಡ್ಕೊಳ್ಳಿ ಅಂತ. ಸೊ ಆರಾಮಾಗಿದ್ದ. ಬೆಳಗ್ಗೆ ಎದ್ದಿದ ತಕ್ಷಣ ಮತ್ತೆ ಅವನಿಗೆ ಹಾರ್ಲಿಕ್ಸ್ ಮಾಡಿಕೊಟ್ಟು ಬಿಸಿನೀರು ಮುಕ್ಕಳಿಸೋದಕ್ಕೆ ಕೊಟ್ಟು ಹೋಮ್ವರ್ಕ್ ಕೊಟ್ಟಿದ್ದೆ. ಅವ್ನು ಹೋಮ್ವರ್ಕ್ ಮಾಡ್ಕೊಳ್ತಿದ್ದಾನೆ. ಸೊ ಮಕ್ಳಿಗೊಂಚೂರು ಕೋಲ್ಡು ನೆಗಡಿ ಅಂದರೆ ಈ ರೀತಿ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಯಾಕಂದರೆ ಬೇಗ ಮೇಲಾಗುತ್ತೆ. ಒಂಚೂರು ನೆಗಡಿ ಕಮ್ಮಿ ಕಮ್ಮಿ ತಾನೇ ಇದೆ, ಸರಿ ಹೋಗುತ್ತೆ ಬಿಡು ಅಂತ ನಾವು ಬಿಟ್ಟರೆ ಖಂಡಿತವಾಗ್ಲೂ ಮಕ್ಳಿಗೆ ಹೇಳ್ಕೊಳಕ್ಕೆ ಬರಲ್ಲ, ತುಂಬ ಜಾಸ್ತಿ ಆಗುತ್ತೆ. ನೆಗಡಿ ನಮ್ಮ ಕೈಲೇ ತಡ್ಕೊಳಕ್ಕಾಗಲ್ಲ ಅಲ್ವಾ. ಹಾಗೆಯೇ ಒಬ್ಬೊಬ್ಬರನ್ನೇ ರೆಡಿ ಮಾಡೋದಕ್ಕೆ ಶುರು ಮಾಡಾಯಿತು. ಇವತ್ತು ಟಿಫನ್ ಕೆಲಸ ಇಲ್ದಿದ್ದಕ್ಕೆ ಆರಾಮ್ ಅನ್ನಿಸ್ತಿತ್ತು ಮನಸ್ಸಿಗೆ, ಓಕೆ ಅನ್ನೋ ಥರ ಇತ್ತು. ಮನೆಯವರು ಬೆಳಗ್ಗೆನೇ ಕೆಲ್ಸಕ್ಕೆ ಹೊರಟಿದ್ರು. ಸೊ ನನಗೆ ಟಿಫನ್ ಕೆಲಸನೇ ಇರಲಿಲ್ಲ ಬೆಳಗ್ಗೆ. ನಾನೇನು ಮಾಡಿದೆ ಅಂದರೆ ಅವರಿಗೆ ಚಿಕ್ಕದಾಗಿ ಬ್ರೆಡ್ ರೋಸ್ಟ್ ಥರ ಪನ್ನೀರಿತ್ತು, ಪನ್ನೀರು ಮತ್ತು capsicum and next onion, tomato ketchup ಎಲ್ಲ ಹಾಕಿ ಅವ್ರಿಗೆ ತಿನ್ನೋದಕ್ಕೆ ಅಂತ ಮನೆಗೆ ಮಾಡಿಕೊಟ್ಟೆ. ಬಾಕ್ಸ್ಗೆ ಮಸಾಲೆ ದೋಸೆನ ಕಟ್ಟಿದೆ. ಸೊ ಇವನಿಗೆ ಟೈ ಕಟ್ಟಿ ತಲೆ ಬಾಚಿ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಅವನಿಗೆ. ಅವನಿಗೆ ಇನ್ನೂ ಟೈ ಕಟ್ಕೊಳ್ಳೋದಕ್ಕೆ ಬರಲ್ಲ ಅಷ್ಟು, ಎಲ್ಲಾದರೂ ಬೀಳಿಸ್ಕೊಂಬಂದ್ಬಿಡ್ತಾನೆ ಅಂತ ಹೇಳಿ ನೀಟಾಗಿ ಟೈಟಾಗಿ ಕಟ್ಟಿ ನಾನು ಕಳಿಸ್ದೆ. ಇವನೊಂಚೂರು ಇನ್ನೂ ಮುದ್ದು, ಜಾಸ್ತಿ ನನ್ನ ಒಂದು ಹೆಲ್ಪ್ ಕೇಳ್ತಾ ಇರ್ತಾನೆ. ಪ್ರಜ್ವಲ್ ಬಂದು ಚೆನ್ನಾಗಿ ಅವನೇ ರೆಡಿಯಾಗಿ ಅವನೇ ನೆಮ್ಮದಿಯಾಗಿ ಹೋಗ್ತಾನೆ ಸ್ಕೂಲ್ಗೆ. ಸೊ ತಂದಿದ್ದ ಮಸಾಲೆ ದೋಸೆನ ಫಸ್ಟು ಟಿಫನ್ ಬಾಕ್ಸ್ಗೆ ಹಾಕ್ಬಿಡೋಣ, ಯಾಕಂದರೆ ಟಿಫನ್ ಮಾಡೋ ಕೆಲಸ ಅಂತೂ ಇಲ್ಲ, ಬೇಗ ಬಾಕ್ಸ್ ಕಟ್ಬಿಟ್ರೆ ಅದೊಂಥರ ರಿಲೀಫಾಗಿರುತ್ತೆ ಅಂತ ಹೇಳಿ ಫಸ್ಟು ಟಿಫನ್ ಬಾಕ್ಸ್ ಕಟ್ತಾಯಿದ್ದೀನಿ. ಏನು ದೋಸೆ ತೆಗೆದು ಬಾಕ್ಸ್ ಹಾಕೋದು, ಸಾಂಬಾರು ಹಾಕೋದು ಅಷ್ಟೇ, ಇನ್ನೇನು ದೊಡ್ಡ ಕೆಲಸ. ನಮ್ಮ ಮಕ್ಕಳು ಒಂದು ಸ್ವಲ್ಪ ದೋಸೆ ಜಾಸ್ತಿ ಇಷ್ಟಪಡ್ತಾರೆ. ದೋಸೆ, ಮಸಾಲೆ ದೋಸೆ, ಹೊರಗೋದ್ರೂ ತಿನ್ನೋದು ಮಸಾಲೆ ದೋಸೆ, ಆ್ಯಂಡ್ ನೆಕ್ಸ್ಟು ಪ್ಯಾಕು ಈ ಥರ ಬಾಕ್ಸ್ಗೆ ತಂದಾಗಲೂ ಮಸಾಲೆ ದೋಸೆ ಈ ರೀತಿ ಕೇಳ್ತಾನೆ ಇರ್ತಾರೆ. ಬಟ್ ಅವ್ರಿಗೆ ಬೋರ್ ಆಗಲ್ಲ, ಅವ್ರಿಗಿಷ್ಟ, ಅದಕ್ಕೆ ಅವ್ರು ಏನು ಇಷ್ಟಪಡ್ತಾರೋ ಅದನ್ನೇ ನಾನು ಮಾಡ್ತೀನಿ. ಸೊ ನೈಟ್ ಮಾಡಿದ್ದು ಒಂಚೂರು ಅಡುಗೆಗಳೆಲ್ಲ ಹಾಗೆ ಉಳಿದಿತ್ತು. ಸೊ ಅದನ್ನು ಯಾಕೆ ವೇಸ್ಟ್ ಮಾಡೋದು, ನಾವು ಅದನ್ನು ಬಿಸಿ ಮಾಡಿ ಟಿಫನ್ ತಿನ್ಕೊಳ್ಳೋಣ, ಮಕ್ಳಿಗೆ ಇದನ್ನು ಕಳ್ಸೋಣ ಅಂತೇಳಿ ಸ್ಪೆಷಲಾಗಿ ನನಗೇನು ಮಾಡ್ಕೊಳ್ಳಿಲ್ಲ ನಾನು, ಏನಿತ್ತೋ ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಮೇಲೆ ನಾನು ಸಾಂಬಾರು ಮತ್ತು ರೈಸು ಎಲ್ಲನೂ ರೆಡಿ ಮಾಡಿಕೊಂಡೆ. ಸೊ ಈಗ ಹುಡುಗರಿಗೆ ಒಂಚೂರು ಬ್ರೆಡ್ ರೋಸ್ಟ್ ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ತುಂಬ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಏನು ಕ್ಯಾಪ್ಸಿಕಮು ಈರುಳ್ಳಿನೋ ಒಂದು ಬ್ರೆಡ್ ಇತ್ತು ಅಂದರೆ ಕೆಚಪ್ ಹಾಕಿ ಒಂಚೂರು ಪನ್ನೀರ್ ಬಿಸಿ ಮಾಡಿ ಮಾಡೋದಷ್ಟೇ, ಇನ್ನೇನಿಲ್ಲ. ಇದನ್ನು ಎಕ್ಸ್ಪ್ಲೈನ್ ಮಾಡುವಂತಹ ಅವಶ್ಯಕತೆಯೂ ಇರಲ್ಲ ಅನ್ಕೋತೀನಿ, ಯಾಕಂದರೆ ತುಂಬ ಜನ ಮಾಡ್ತಿರ್ತೀರ. ಬ್ರೆಡ್ ಜಾಸ್ತಿ ಮಕ್ಳಿಗೆ ಕೊಡಲ್ಲ, ಆದರೆ ಇತ್ತು ಸರಿ ವೇಸ್ಟ್ ಮಾಡೋದು ಬೇಡ, ಮೊನ್ನೆ ದೇವನಹಳ್ಳಿಗೆ ಹೋದಾಗ ತಂದಿದ್ದೆ ಮಯೂರ ಬೇಕ್ರಿಯಲ್ಲಿ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಟಿಫನ್ ಕೆಲಸ ಇಲ್ಲ ಅಂದರೂ ಕೂಡ ಈ ಕೆಲಸ ಒಂಚೂರು ಎಕ್ಸ್ಟ್ರಾ ವರ್ಕ್ ಅಂತ ಅನ್ನಿಸ್ತು. ಯಾಕಂದರೆ ನನಗೆ ಆಲ್ಮೋಸ್ಟ್ ಏಳು ಮುಕ್ಕಾಲಾಗ್ಬಿಟ್ಟಿತ್ತು ನಾನು ಇದನ್ನು ಮಾಡುವಾಗ. ಎಲ್ಲಿ ಬಸ್ ಬಂದ್ಬಿಡುತ್ತೋ ಅನ್ನೋ ಭಯ, ಮಕ್ಕಳು ತಿನ್ಕೊಂಡು ಹೋಗ್ತಾರೋ ಇಲ್ವೋ, ಇಲ್ಲಾಂದರೆ ಬಾಕ್ಸ್ಗೆ ಹಾಕಿ ಕಳಿಸ್ಬೇಕೇನೋ ಬಸ್ಸಲ್ಲಿ ತಿನ್ನೋದು ಕೂಡ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಲೇಟೇ ಮಾಡಲಿಲ್ಲ ನಾನು. ಬೇಗ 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 ಮಾಡಿ ಅವ್ರಿಗೆ ತಿನ್ನೋದು ಕೂಡ ಹಾಕ್ಕೊಟ್ಟಾಯಿತು. ಸೊ ಮಕ್ಕಳಿಗೆ ಏನೋ ಒಂಚೂರು ಬೆಳಗ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಫುಲ್ಫಿಲ್ಲಾಗಿ ಮಾಡಿ ಕಳಿಸಿದ್ರೆ ನೆಮ್ಮದಿಯಾಗಿ ತಿಂತಾರೆ. ಇಲ್ಲಾಂದರೆ ಮಧ್ಯಾಹ್ನ ಅಲ್ಲಿ ಊಟಕ್ಕೆ ಬಿಡೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತಾರೆ. ಸೊ ಏನಾದರೂ ಒಂಚೂರು ಎರಡು ಬ್ರೆಡ್ಡೋ ಹಾಲೋ ಇಲ್ಲಾಂದರೆ ಈ ರೀತಿ ರೋಸ್ಟ್ಗಳು, ಪನ್ನೀರ್ ಇದ್ದರೆ ಒಂಚೂರು ಜೊತೆಗೆ ಹಾಕಿ ಸ್ವಲ್ಪ ಮಕ್ಕಳಿಗೆ ಚೆನ್ನಾಗಿ ತಿನ್ನೋದಕ್ಕೆ ಕೊಟ್ಟು ಕಳಿಸಿ. ತುಂಬ ಜನ ಮಕ್ಕಳು ಹಾಗೆ ತಿಂದೇ ಸ್ಕೂಲ್ಗೆ ಹೋಗ್ತಾರೆ, ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕಾಫಿ ಕುಡ್ದೋ ಹಾಲು ಕುಡ್ದೋ ಹೋಗ್ಬಿಡ್ತಾರೆ. ಬಟ್ ಅವ್ರಿಗೆ ಅಲ್ಲಿ ಸುಸ್ತಾಗುತ್ತೆ, ತಲೆ ಸುತ್ತ ಬರಂದಂಗೆ ಆಗುತ್ತೆ. ನನ್ನ ಮಗ ಬಂದು ಬಾಯಿ ತೆಗ್ದೆ ಒಂದು ಸತಿ ಹೇಳ್ಬಿಟ್ಟ, ಅಮ್ಮ ಸುಸ್ತಾದಂಗೆ ಆಗುತ್ತಮ್ಮ ಊಟಕ್ಕೆ ಬಿಟ್ಟಿದ ತಕ್ಷಣ, ಏನಾದರೂ ಒಂಚೂರು ಮಾಡಿಕೊಡಮ್ಮ ಅಂತ. ನಾನು ಮಾಡಲ್ಲ ಅಂತ ಹೇಳ್ತಿರ್ಲಿಲ್ಲ, ಅವ್ನು ತಿಂದ್ಬಿಟ್ಟು ಹೋಗ್ತಿರ್ಲಿಲ್ಲ ಅಷ್ಟೇ. ಸೊ ಅದಕ್ಕೇ ಆ ಮಾತು ಅಂದಾಗಿಂದ ಇದುವರೆಗೂ ಮಕ್ಕಳನ್ನ ಉಪವಾಸ ಕಳಿಸಿದ್ದಿಲ್ಲ. ಪ್ರತಿ ಸತಿನೂ ಅವ್ರಿಗೇನಾದರೂ ಒಂಚೂರು ಊಟ ಅರ್ಧ ಹೊಟ್ಟೆ ಆದರೂ ಅಟ್ಲೀಸ್ಟ್ ತಿಂದು ಹೋಗೋ ಥರನೇ ಮಾಡಿಟ್ಟಿರ್ತೀನಿ. ಸೊ ಇದೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಪನ್ನೀರ್ ಕೆಲವು ರೋಸ್ಟ್ ಮಾಡಲ್ಲ, ಹಾಗೆ ಯೂಸ್ ಮಾಡ್ತಾರೆ, ಆ ಥರ ಮಾಡಬಾರ್ದು. ಒಂದು ಸ್ವಲ್ಪ ಬಿಸಿ ಮಾಡಿ ಆಯಿಲು ಮತ್ತು ಉಪ್ಪು ಹಾಕಿ, ಬೇಕು ಅಂದರೆ ಯಾವುದಾದ್ರೂ ಫ್ಲೇವರ್ ಹಾಕ್ಕೋಬೋದು ನಾವು, ಗರಂ ಮಸಾಲ ಆ ಥರ. ಒಂಚೂರು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಸೆ ಹಸೆದಾಗೆ ರಾ ಕೊಡೋದು ಹೇಗೆ ಅಂತ ಒಂಚೂರು ಬಿಸಿ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಡ್ರೈ ನಟ್ಸ್, ಡ್ರೈ ಫ್ರೂಟ್ಸ್ ಈ ರೀತಿ ಆದರೂ ಅಟ್ಲೀಸ್ಟ್ ಚಿಕ್ಕದಾಗಿ ಕೊಟ್ಟು ಕಳಿಸಿದ್ರೆ ಅವ್ರು ಅದನ್ನಾದರೂ ತಿನ್ಕೋತಾರೆ. ಮಧ್ಯಾಹ್ನ ಒಂದು ಸ್ವಲ್ಪ ಅಷ್ಟೊತ್ತಿಗೆ ಎನರ್ಜಿ ಸಿಗುತ್ತೆ. ಸೊ ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಬ್ರೆಡ್ ಹಿಟ್ಟು, ಈಗಿನ್ನೇನಿಲ್ಲ, ಅದಕ್ಕೊಂಚೂರು ನಾನು ಬಂದು ಕೆಚಪ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ. ಕೆಚಪ್ ಹಾಕಿ ಮಿಕ್ಸ್ ಅದ್ರ ಮೇಲೆ ಮಿಕ್ಸ್ ಮಾಡಿದ್ಮೇಲೆ ನಾವು ಬಂದು ಇನ್ನು ಮಿಟ್ ಇಲ್ಲೇನು ರೋಸ್ಟ್ ಮಾಡಿದ್ದೀವಿ ಅದನ್ನು ಒನ್ ಬೈ ಒನ್ ಜೋಡಿಸ್ಬಿಟ್ಟು ಆಮೇಲೆ ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟರೆ ಅವ್ರು ನೆಮ್ಮದಿಯಾಗಿ ತಿನ್ಕೊಳ್ತಾರೆ.
ಸೊ ಕೆಲವೊಂದು ಕೆಲಸ ಬೆಳಗ್ಗೆ ಹೊತ್ತು ಬೇಗ ಬೇಗ ಆಗೋದೇ ಇಲ್ಲ, ಆದಷ್ಟು ನಾವು ಚುರುಕಾಗಿದ್ರೇ ಮಾಡೋದಕ್ಕೂ ಸಾಧ್ಯ. ಸೊ ಫಸ್ಟು ಮಕ್ಕಳು ತಿಂದಿದ ತಕ್ಷಣ ಒಂಥರ ನೆಮ್ಮದಿ, ಯಾಕಂದರೆ ನನಗೆ ಬಾಕ್ಸು ಫಿಲ್ ಮಾಡಬೇಕು ಆ್ಯಂಡ್ ನೆಕ್ಸ್ಟು ಮಕ್ಕಳಿಗೆ ಶೂ ಎಲ್ಲನೂ ಪಾಲಿಷ್ ಹಾಕಬೇಕಿತ್ತು. ಅದೊಂದು ಯೋಚನೆ ತಲೇಲಿ ಓಡ್ತಾನೆ ಇತ್ತು. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಬೇಗ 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 ನನ್ನ ಕೈಲಿ ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ದೀನಿ. ಇಲ್ಲಿ ವೀಡಿಯೋ ಎಷ್ಟು ಫಾಸ್ಟಾಗಿ ಹೋಗ್ತಿದೆಯೋ ಅದೇ ಥರನೇ ಕೆಲಸ ಕೂಡ ಮಾಡ್ಕೊಂಡಿದ್ದೆ ನಾನು. ಸೊ ಹಾಗೆಯೇ ಬಾಕ್ಸ್ ಕಟ್ಬಿಟ್ಟು ಲಾಸ್ಟಲ್ಲಿ ಪ್ರಜ್ವಲ್ಗೆ ಟ್ಯಾಬ್ಲೆಟ್ ಕೊಡಬೇಕಿತ್ತು. ಇನ್ನು ಟ್ಯಾಬ್ಲೆಟ್ ಮರೆತು ಎಷ್ಟೋ ಸತಿ ಮರ್ತು ಕೂಡ ಹೋಗಿದ್ದಾನೆ. ಈ ಸತಿ ಎಲ್ಲ ನಾನು ಮರ್ಸೋಕ್ಕೆ ಬಿಡಲ್ಲ, ಅದೇನು ಟ್ಯಾಬ್ಲೆಟ್ ಇದೆಯೋ ಅದನ್ನು ಬಲವಂತ ಮಾಡಿ ನುಂಗಿಸಿ ಕಳಿಸ್ತೀನಿ. ಸೊ ಒಂದು ಆ್ಯಂಟಿಬಯೋಟಿಕ್, ಒಂದು ಬಂದು ಮಗುಗೆ ಕೈಕಾಲು ನೋವು ನೆಗಡಿ ಕಮ್ಮಿ ಆಗೋ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಎರಡು ಟ್ಯಾಬ್ಲೆಟು, ಮಧ್ಯಾಹ್ನಕ್ಕೆ ಆಫ್ ಟ್ಯಾಬ್ಲೆಟ್ ಹಾಕಕ್ಕೆ ಹೇಳಿದರು. ಅದನ್ನು ಪೇಪರಲ್ಲಿ ಹಾಕಿ ಅದನ್ನು ನಾನು ಕಟ್ಕೊಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಆದಷ್ಟು ಮೆಡಿಸಿನ್ಸ್ ಏನಾದರೂ ಮಧ್ಯಾಹ್ನ ಹಾಕೋದಿತ್ತು ಅಂದರೆ ನೀವು ಕೊಟ್ಟು ಕಳಿಸಿ, ಅವ್ರು ಊಟ ಆದಮೇಲೆ ಹಾಕ್ಕೋತಾರೆ ನೀಟಾಗಿ. ನಾವು is instruction ಹೇಳಿ ಕಳಿಸಿದ್ರೆ ಅವ್ರು ಅದನ್ನೇ ಫಾಲೋ ಮಾಡ್ಕೊಳ್ತಾರೆ. ಸೊ ಕರೆಕ್ಟಾಗಿ ಕೆಲವು ಟೈಮಲ್ಲಿ ಟ್ಯಾಬ್ಲೆಟ್ಸೇ ಹಾಕ್ಕೊಳ್ಳಲ್ಲ, ಮತ್ತು ಸಂಜೆಗೆ ನೋವು ಅಂತಾರೆ. ಅದಕ್ಕೆ ನಾನು ಅವ್ನಿಗೆ ಹುಷಾರು, ಹಾಕ್ಕೊಳ್ಳೇಬೇಕು, ವಾಪಸ್ ತಂದರೆ ಹೊಡಿತೀನಿ ಅಂತ ಹೇಳಿಬಿಟ್ಟು ಅವನಿಗೆ ಭಯಪಡಿಸ್ತಾ ಇದ್ದೆ. ಒಂದು ಸ್ವಲ್ಪ ಬಿಸಿನೀರನ್ನೇ ಕೊಟ್ಟು ನಾನು ಟ್ಯಾಬ್ಲೆಟ್ನ ಅವನಿಗೆ ಹಾಕ್ಕೊಳ್ಳೋಕೆ ಹೇಳಿದೆ ಲೈಟ್ ಬಿಸಿನೀರಲ್ಲಿ. ಹಾಗೆಯೇ ಒಂದು ಸ್ವಲ್ಪ ಶೂಸ್ ಎಲ್ಲನೂ ಪಾಲಿಷ್ ಮಾಡಬೇಕಾಗಿತ್ತು, ಅದು ನನ್ನ ಕೆಲಸನೇ. ಯಾಕಂದರೆ ಅವ್ರು ರೆಡಿ ಆಗಿಬಿಟ್ಟಿದ್ದಾರೆ ಪಾಪ ಮಕ್ಕಳು, ಮಾಡ್ಕೊಂಡಿರಲಿಲ್ಲ, ಟೈಮ್ ಆಗೋಯ್ತು. ಸೊ ಬೇಗ ಬೇಗ ಪಾಲಿಷ್ ಹಾಕಿ ಅವ್ರಿಗೆ ಕೊಡ್ತಾಯಿದ್ದೀನಿ ನಾನು. ಫುಲ್ಲಾಗಿ ಮಕ್ಕಳಿಗೆ ಫುಲ್ಫಿಲ್ಲಾಗಿ ನಾವು ಮಾಡ್ಕಳ್ಸೋವಾಗ ಒಂದು ತಾಯಿಯಾಗಿ ಅದು ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಸಿಗುವಂಥ ಆರಾಮಿದೆ ಅಲ್ಲ, ಅದು ಹೇಳ್ಕೊಳಕ್ಕೆ ತೀರಲ್ಲ, ನಿಜವಾಗ್ಲೂ ಅಷ್ಟು ಖುಷಿ ಅನಿಸುತ್ತೆ. ಅದ್ರ ಜೊತೆಗೆ ಕೈಯೆಲ್ಲ ತೊಳ್ಕೊಂಡ್ಬಿಟ್ಟು ನೀಟಾಗಿ ಹುಡುಗರು ಹೋದ್ಮೇಲೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ನೆಮ್ಮದಿಯಾಗಿ ನಿಧಾನವಾಗಿ ಸಿಪ್ ಮಾಡಿ ಕುಡಿದ್ರೆ ಎಷ್ಟು ಬೆಳಗ್ಗೆ ಕೆಲಸ ಮಾಡಿರ್ತೀವೋ ಅಷ್ಟು ನಮಗೆ ರಿಲ್ಯಾಕ್ಸ್ ಆಗುತ್ತೆ. ಸೊ ಇದನ್ನು ನಾನು ಫಾಲೋ ಮಾಡ್ತೀನಿ. ಕೆಲವು ಟೈಮಲ್ಲಿ ಬಿಸಿನೀರು ಕುಡಿತೀನಿ. ಸೊ ಈ ರೀತಿ ಮಾಡೋವಾಗ ನನಗೂ ಬಂದು ಒಂದು ಸ್ವಲ್ಪ ಸಮಾಧಾನವಾಗಿ ನೆಮ್ಮದಿಯಾಗಿರತ್ತೆ. ಪಾಲಿಷ್ ಅಂತೂ ಈ ವಿಡಿಯೋ ನಾನು ಫಾಸ್ಟ್ ಮಾಡಲೇ ಇಲ್ಲ, ಹಾಗೆ ಹಾಕಿದ್ದೀನಿ. ಎಷ್ಟು ಫಾಸ್ಟಾಗಿ ಮಾಡಿದ್ದೀನಿ ನೋಡಿ. ಇದು ನೀಟಾಗಿ ಹಾಕಿ ಕಳಿಸಿದ್ಮೇಲೆ ಇದು ತುಂಬಾ ಇವಾಗ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ ಸ್ಕೂಲಲ್ಲಿ, ಪಾಲಿಷ್ ಹಾಕ್ಕೊಂಡು ಬರಲೇಬೇಕು ಅಂತ. ಮೊದಲು ಒರೆಸಿ ಕಳಿಸ್ತಿದ್ದೆ ತೇವದ ಬಟ್ಟೆಲಿ, ಈಗ ಬೇಗ ಬೇಗ ಎಲ್ಲನೂ ಮಕ್ಳಿಗೆ ರೆಡಿ ಮಾಡಾಯಿತು, ಅವರು ಬಾಕ್ಸ್ ಹಾಕ್ಕೊಂಡಿದ್ದಾಯಿತು, ಈಗ ಸ್ಕೂಲ್ಗೆ ಹೊರಟರು, ಬಸ್ಸು ಬಂದಾಯಿತು. ಅವ್ನು ಲಾಸ್ಟಲ್ಲಿ ಹೋಗೋವಾಗ ಒಂದು ಹಗ್ಗು ಒಂದು ಕಿಸ್ಸು ಅಂದ್ಕೊಂಡು ಚಿಕ್ಕ ಒಂದು ಭಾರಿ ಹಿಂಸೆ ನನಗೆ. ಸೊ ಅವನು ಸ್ಕೂಲ್ಗೆ ಹೊರಟಾಯಿತು. ಮಕ್ಕಳು ಸ್ಕೂಲಿಗೆ ನಾನೀಗ ಕೆಳಗಡೆ ಬಿಟ್ಟು ಹೋಗಿ ಏನು ಎಕ್ಸಲ್ಲ, ಅವರೇ ಹೋಗಿ ನಿಧಾನವಾಗಿ ಬಸ್ ಹತ್ತಾರೆ. ಸೊ ಇನ್ನೇನು ಮಕ್ಕಳು ಹೊರಡಿದ ತಕ್ಷಣ ಮತ್ತೆ ಮನೆ ಕೆಲಸದ ನೆನಪು ನನಗೆ. ಒಂದೊಂದು ಸತಿ ಒಂದೊಂದು ಸ್ಟೇಜ್ ಒಂದೊಂದು ಕೆಲಸ ನನಗಿದ್ದೇ ಇರುತ್ತಲ್ವ. ಸೊ ಹಾಗಾಗಿ ಅದನ್ನು ಅದ್ರ ಕಡೆ ಗಮನ ಕೊಟ್ಕೊಂಡು ಹುಡುಗರು ಹೋಗಿದ ತಕ್ಷಣ ಅವ್ರಿಗೆ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದು ಒಂದು ಎರಡು ಹತ್ತು ಹತ್ತು ನಿಮಿಷ ಏನೋ ಕೂತಿದ್ದೆ, ಮತ್ತು ಎಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಸೊ ನಾಯಿ ಬಂದುಬಿಡತ್ತೆ, ಇಲ್ಲಾಂದರೆ ನನಗೆ ಒಂಥರ ಒಬ್ಬಳೇ ಇರೋವಾಗ ಒಳಗೆ ಗೇಟ್ ಹಾಕ್ಕೊಂಡ್ರೆ ಒಂಥರ ಸಮಾಧಾನ.
ಅದಕ್ಕೆ ಗೇಟ್ ಹಾಕ್ಕೊಂಡು ಕೇರಮ್ ಹೊರಗೆ ಇಟ್ಟಿದ್ದೀನಿ. ಅದು ಒಂಚೂರು ಏನೋ ಜಿರಳೆ ಥರ ಅನ್ನಿಸ್ತು ಮನಸ್ಸಿಗೆ, ಒಂದೋ ಎರಡೋ ಜಿರಳೆ ಕಾಣಿಸ್ತು, ಅದಕ್ಕೆ ಹೊರಗಿಟ್ಬಿಟ್ಟೆ. ಚೆನ್ನಾಗಿ ನೀಟಾಗಿ ಹುಳ ಎಲ್ಲ ರಿಮೂವ್ ಮಾಡಿಬಿಟ್ಟು. ಹಿಂದಿನ ದಿನ ಪೂಜೆ ಮಾಡಿದ್ದೆ, ದೇವ್ರು ತೊಗೊಂಡು ಬಂದಿದ್ದರು, ಅಣ್ಣಮ್ಮ ದೇವರು. ಸೊ ಹಾಗಾಗಿ ಪೂಜೆ ಎಲ್ಲ ಮನೇಲೇ ಪೂಜೆ ಎಲ್ಲ ಮುಗಿಸಿದ್ದೆ ನಾನು. ಸೊ ಈಗ ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಟಿಫನ್ ಏನಾದರೂ ರೆಡಿ ಮಾಡ್ಕೋಬೇಕು, ಇಲ್ಲಾಂದರೆ ಇರೋದನ್ನೇ ಬಿಸಿ ಮಾಡಿಕೊಂಡು ತಿನ್ನಬೇಕು ಅಷ್ಟೇ. ಒಂಚೂರು ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ನಾನು ದೇವನಹಳ್ಳಿಗೆ ಒಂದು ಎರಡು ಮೂರು ದಿವಸ ಕಂಟಿನ್ಯೂಸ್ ಆಗಿ ಓಡಾಡಿಬಿಟ್ಟೆ, ಸ್ಕಿನ್ ಕೇರ್ ಮಾಡ್ಕೊಳ್ಳಿಲ್ಲ. ಸ್ಕಿನ್ ತುಂಬಾ ಏನೋ ರಫ್ನೆಸ್ ಅನ್ನಿಸ್ತಿತ್ತು, ಮತ್ತು ವೈಟ್ ಹೆಡ್ಸ್ ಎಲ್ಲ ಬರೋ ಥರ ಅನಿಸಿತ್ತು. ಸೊ ಅದಕ್ಕೆಲ್ಲ ಎಲ್ಲನೂ ನೀಟಾಗಿ ಚೆನ್ನಾಗಿ ರಬ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಅಷ್ಟೇ ಇದು, ಅಕ್ಕಿ ಹಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಮ್ಮ ಚಿನ್ನ ಹತ್ರ ಹಣೆ ಹತ್ರ ಎಲ್ಲನೂ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ರಬ್ ಮಾಡಿಕೊಂಡು ಆಮೇಲೆ ಬಿಸಿನೀರಲ್ಲಿ, ಬೆಚ್ಚಗಿರೋ ನೀರಲ್ಲಿ ರೆಗ್ಯುಲರಾಗಿ ಏನು ನಾವು ಫೇಸ್ ವಾಶ್ ಮಾಡ್ತೀವಿ ಆ ಸೋಪಿಂದನೋ ಇಲ್ಲ ಫೇಸ್ ವಾಶಿಂದನೋ ಫೇಸ್ನ ವಾಶ್ ಮಾಡಿಬಿಟ್ರೆ ನಮ್ಮ ಸ್ಕಿನ್ ಅಷ್ಟೇ ಚೆನ್ನಾಗಿ ಹೈಡ್ರೇಟ್ ಆಗಿರುತ್ತೆ, ಮತ್ತು ಸ್ಕಿನ್ನಲ್ಲಿರುವಂತಹ ಕೊಳೆ ಎಲ್ಲನೂ ಬಂದ್ಬಿಡುತ್ತೆ. ಸ್ಕಿನ್ ಬಂದು ತುಂಬಾ ಸಾಫ್ಟಾಗಿ ನೆಮ್ಮದಿಯಾಗಿರುತ್ತೆ. ಸೊ ನಾನು ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಒಂದು ಸತಿ ಮಾಡ್ಕೊಳ್ತೀನಿ. ಅದು ಹೊರಗಡೆ ಎಲ್ಲಾದರೂ ಓಡಾಡಿ ಬಂದರೆ ಸ್ವಲ್ಪ ಟ್ಯಾನ್ ಆಗುತ್ತೆ ಫೇಸು, ಹಾಗಾಗಿ ಒಂಚೂರು ಸ್ಕಿನ್ ಕೇರ್ ಇವತ್ತೊಂದು ಸ್ವಲ್ಪ ಸ್ಕಿನ್ ಕೇರ್ ಹೇರ್ ಕೇರ್ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಬಂದಂಥ ಮೋಸ್ಟ್ ಆಫ್ the ಕ್ವೆಶ್ಚನ್ಸಲ್ಲಿ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಲ್ಲ, ಯಾವ ಥರ ಥಾಟ್ ಬಂತು ನಿಮಗೆ, ಯಾವ ಥರ ನೀವು ಏನೇನು ಸ್ಟ್ರಗಲ್ ಅನುಭವಿಸಿದ್ರಿ ಅನ್ನೋ ಥರ ಕೇಳಿದ್ದೀರಾ. ಅಪ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದ ಹಾಗೇ ನನಗೆ ಬಂದಂತಹ ಕಮೆಂಟ್ಸು, ಕೆಲವೊಂದು ಬ್ಯಾಡ್ ಕಮೆಂಟ್ಸು, ಮತ್ತು ಜೊತೇಲಿರೋರೇ ಹೇಳಿದಂತಹ ಮಾತುಗಳು, ಏನಕ್ಕೆ ಬೇಡ ಆ ಥರ ಎಲ್ಲನೂ ಈ ಥರ ಎಲ್ಲ ಮಾತುಗಳು ನನಗೆ ಬಂದಿತ್ತು. ಏನು ಅದರಲ್ಲಿ ಏನು ದುಡ್ಡು ಬಂದುಬಿಡುತ್ತೆ, ಸೊ ನೀನು ಏನದ್ರಲ್ಲಿ ಸಂಪಾದನೆ ಮಾಡಿಬಿಡ್ತೀಯಾ, ಆರಾಮಾಗಿರು, ಗಂಡ ಸಂಪಾದನೆಯಲ್ಲೇ ಚೆನ್ನಾಗಿ ಆರಾಮಾಗಿರು, ಸಂಪಾದನೆ ಮಾಡಿ ತಂತಾನೆ ಕೊಡ್ತಾರೆ, ಅದರಲ್ಲಿ ಏನು ಕಡಿಮೆ ಇದೆ ನಿನಗೀಗ, ಆರಾಮಾಗಿರು ಮನೆ ಕೆಲಸ ಮಾಡಿಕೊಂಡು ಅಂತ. ಆವಾಗಲೂ ಮನೆ ಕೆಲಸ ಮಾಡಿಕೊಂಡು ಮನೆಗಿರು ಸುಮ್ಮನೆ ಅನ್ನೋ ಥರ ಮಾತುಗಳು. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವರು ಅರ್ಥ ಮಾಡ್ಕೊಳ್ದೆ ಮಾತಾಡ್ತಾರೆ, ಕೆಲವರು ನಮ್ಮ ಕೆಲಸ ಏನಿರಬಹುದು, ಸೊ ಏನು ಹೇಳ್ತಿದ್ದಾರೆ ಅವ್ರ ಪಾಯಿಂಟ್ ಆಫಲ್ಲಿ ನಿಂತು ಮಾತಾಡೋಣ ಅಂತ ಅನ್ನೋರು ತುಂಬ ಜನ ಕಡಿಮೆ. ಸೊ ಆ ಥರ ಯೋಚನೆ ಮಾಡೋರು, ಆ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ರೇರ್, ಕರೆಕ್ಟಾ? ಇದು ನಮ್ಮ ಡೇ ಟು ಲೈಫಲ್ಲಿ ನಾವು ನೋಡೇ ನೋಡ್ತೀವಿ. ಯಾರಾದರೂ ಏನಾದರೂ ಒಂದು ಮುಂದೆ ಹೋಗಬೇಕು ಅಂತ ಹೇಳ್ತಿದ್ದಾರೆ ಅಂದರೆ ನಮ್ಮ ಕೈಯಲ್ಲಿ ಗೊತ್ತಾಗುವಂತಹ ವಿಷಯಗಳನ್ನು ಹೇಳಬೇಕು, ಇಲ್ಲ ಅದರಲ್ಲಿರುವಂತಹ ನೆಗೆಟಿವಿಟಿಯನ್ನು ಪಾಸಿಟಿವ್ ಆಗಿ ಹೇಳಬೇಕು. ಕೆಲವ್ರು ಏನು ಮಾಡ್ತಾರೆ, ನೀನು ಯೋಚನೆ ಮಾಡೋದೇ ನೆಗೆಟಿವ್ ಆಗಿ, ಇದರಲ್ಲಿ ನಿನಗೇನು ಸಿಗುತ್ತೆ ಅನ್ನೋ ಥರ ನಮ್ಮನ್ನು ಡಿಗ್ರೇಡ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಡಿಗ್ರೇಡ್ ಆಗಬೇಡಿ.
ನಾನು ಅದೇ ಥರ ಅಂದ್ಕೊಂಡಿದ್ದಿದ್ದರೆ ನನಗೆ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರ ಸಬ್ಸ್ಕ್ರೈಬರ್ಸ್ ಸಿಗ್ತಾ ಇರಲಿಲ್ಲ ಅನಿತಾ ಹೆಲ್ತ್ ಟಿಪ್ಸ್ ಚಾನಲಲ್ಲಿ. ಐವತ್ತೆರಡು ಸಾವಿರ ಸಬ್ಸ್ಕ್ರೈಬರ್ಸ್ ಶ್ರೀಮತಿ ನಿಲಯದಲ್ಲಿ ಸಿಗ್ತಾ ಇರಲಿಲ್ಲ. ಹದಿನಾಲ್ಕು ಸಾವಿರ ಜನ ಬಾಣಂತನ ಚಾನಲಲ್ಲಿ ಸಿಗ್ತಾ ಇರಲಿಲ್ಲ. ಈಗ ಎಲ್ಲಿ ಹೋದರೂ ಗುರುತಿಸ್ತಾರೆ. ದೇವನಹಳ್ಳಿಗೆ ಹೋಗಿದ್ದೀನಿ, ಸುಮಾರು ಜನ ಮಾತಾಡ್ಸಿದ್ರು. ಮೈಸೂರಿಗೆ ಹೋಗ್ತೀನಿ, ಅಲ್ಲೂ ಮಾತಾಡಿಸ್ತಾರೆ. ಯಾಕೆ ಎಲ್ಲಿ ಬ್ಯಾಂಗ್ಳೂರು, ಶಿವಾಜಿನಗರ್ ಎಲ್ಲಾದರೂ ಓಡಾಡಲಿ, ಎಲ್ಲ ಕಡೆನೂ ಐಡೆಂಟಿಫೈ ಮಾಡ್ತಾರೆ. ಯಲಹಂಕ ಹೋದ್ರೂ ಐಡೆಂಟಿಫೈ ಮಾಡ್ತಾರೆ. ಇದೆಲ್ಲನೂ ನಮಗೆ ಸಿಗೋದು ಎಲ್ಲಿಂದ? ನಮ್ಮ ಒಂದು ಆತ್ಮವಿಶ್ವಾಸದಿಂದ, ನಾವು ಕೊಡುವಂತಹ ಪಾಸಿಟಿವ್ ವಿಷಯದಿಂದ, ಕರೆಕ್ಟಾ? ಸೊ ಯೂಟ್ಯೂಬ್ ಅಂತ ಅಲ್ಲ, ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಪಾಸಿಟಿವ್ ಹಾಕಿ ದೊಡ್ಡದಾಗಿ ಎಲ್ಲನೂ ತಿ ಕೆಟ್ಟದಾಗಿ ಥಿಂಕ್ ಮಾಡಬೇಡಿ. ಅದರಿಂದ ಒಂದು ಒಳ್ಳೇದು ಸಿಗುತ್ತೆ. ನಿಮ್ಮಿಂದ ಇನ್ಯಾರಿಗೂ ಪ್ರಾಬ್ಲಮ್ ಆಗಲ್ಲ, ನಿಮಗೂ ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಶ್ರಮಪಟ್ಟು ದುಡಿದ್ರೆ ಅದರಿಂದ ಒಂದು ಒಳ್ಳೆಯ ಹೆಸರು ಸಿಗುತ್ತೆ. ಸ್ಟೇಬಲಾಗಿ ನಾವು ಬಾಳ್ಬೋದು ಅನ್ನೋದು ಆಯಿತು ಅಂತಂದರೆ ಅದನ್ನು ನೀವು ಸ್ಟಾರ್ಟ್ ಮಾಡಿ ಇವತ್ತಿಂದನೇ. ಯಾರಾದರೂ ಈ ವಿಡಿಯೋ ನೋಡೋರು ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಬೇಡ ಅಂತ ಅನ್ಕೋತೀರ ನೆಕ್ಸ್ಟು, ಆ ಥರ ಆದವ್ರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಇನ್ಸ್ಪೈರ್ ಆಗಿರುತ್ತೆ. ಸೊ ಈಗೊಂದು ನಾಲ್ಕು ಜನ ನನ್ನ ನೋಡಿ, ನೀವು ಯೂಟ್ಯೂಬರ್ ಅಲ್ವಾ, ಅನಿತಾ ತಾನೇ ಅಂತ ಕೇಳುವಾಗ ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅದಕ್ಕೂ ಮುಂಚೆ ಎಲ್ಲೋದ್ರೂ ನಾನು ಯಾರು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಈ ಒಂದು ಮೂರು ವರ್ಷದ ಹಿಂದೆ ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲಾದರೂ ಅಂಗಡಿಗಳಿಗೆ ಹೋದಾಗ, ಎಲ್ಲಾದರೂ ಶಾಪಿಂಗ್ ಹೋದಾಗ ಗುರುತಿಸ್ತಾರೆ. ನಾನು ನೋಡ್ಬಿಟ್ಟು ಇವ್ರನ್ನೆಲ್ಲೋ ನೋಡಿದ್ದೀನಿ ನಾನು ಅನ್ನೋ ಥರ ಯೋಚನೆ ಮಾಡ್ತಾರೆ. ತುಂಬ ಜನ ಮದ್ದುಡಿ ವಿಷಯದಲ್ಲಿ ವಿಡಿಯೋ ಹಾಕಿದ್ದೆ, ಆ ವಿಡಿಯೋ ನೋಡಿ ಎಷ್ಟೋ ಜನ ವಿಡಿಯೋ ತೋರಿಸಿ ಮದ್ದುಡಿ ತೆಗೆಸಿದ್ದಾರೆ. ಮದ್ದೂಡಿ ಅನ್ನೋದು ಎಷ್ಟು ದೊಡ್ಡ ವಿಷಯ ಗೊತ್ತಾ? ಅದನ್ನು ನನ್ನ ವಿಡಿಯೋ ನೋಡಿ ಹೋಗಿ ತೆಗೆಸ್ಕೊಂಡು ಬರ್ತಾರೆ ನಾನು ಹೇಳಿರೋ ಅಡ್ರೆಸ್ಸಲ್ಲಿ ಅಂದರೆ ಅದೆಷ್ಟು ದೊಡ್ಡ ಒಂದು ಹೆಲ್ಪ್ ಗೊತ್ತಾ? ಅದು ತುಂಬ ಜನರಿಗೆ ಅದೆಲ್ಲ ಗೊತ್ತೇ ಇರಲ್ಲ. ನಾನು ಸಿಮ್ಟಮ್ಸ್ ಹೇಳಿದ್ದೀನಿ, ಮತ್ತು ಏನೇನು ಆಗಿತ್ತು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ, ಹೋಗಿ ಬಂದಿದ್ದು ನಾನು ತೆಗೆಸ್ಕೊಂಬಂದಿದ್ದವರೆಗೂ ನಾನು ವಿಡಿಯೋ ಮಾಡಿದ್ದೀನಿ. ಅದರಿಂದ ತುಂಬ ಜನ ಇನ್ಸ್ಪೈರ್ ಆಗಿ ನನಗಿತ್ತು ಅಕ್ಕ, ನಾನು ತೆಗೆಸ್ಕೊಂಡು ಬಂದೆ, ನಾನೀಗ ಆರಾಮಾಗಿದ್ದೀನಿ ಅಂತ ಹೇಳಿ ಕಾಮೆಂಟ್ ಮಾಡಿದ್ದಾರೆ. ಸೊ ಇಷ್ಟು ಸಾಕಲ್ವಾ ನಾನು ಪಟ್ಟಂಥ ಕಷ್ಟಕ್ಕೆ? ನಿಜವಾಗ್ಲೂ ಬಿಗಿನಿಂಗಲ್ಲಿ ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ಸ್, ತುಂಬ ತುಂಬ ಕೆಟ್ಟ ಮಾತುಗಳಿಂದ ಬ್ಯಾಡ್ ಕಮೆಂಟ್ಸ್ ಬರೋದು, ತುಂಬಾ ನಾನು ಅಪ್ಸೆಟ್ ಆಗ್ತಿದ್ದೆ. ಬಟ್ ಈಗ ಬ್ಯಾಡ್ ಕಮೆಂಟ್ಸ್ ಅಷ್ಟು ಬರಲ್ಲ, ಬಂದರೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಅಂತಲ್ಲ, ನೀವು ಏನೇ ಸ್ಟಾರ್ಟಪ್ ಐಡಿಯಾ ನಿಮಗಿರಲಿ ಅದನ್ನು ಮಾಡಿ. ನೆಗ್ಲೆಕ್ಟ್ ಮಾಡೋರು ಮಾಡ್ಕೊಂಡು ಹೋಗಲಿ, ನಮ್ಮನ್ನು ಕೇವಲ ಪಡಿಸೋರು ಕೇವಲ ಪಡಿಸ್ಕೊಂಡು ಹೋಗಲಿ. ಒಂದೊಂದು ಮೆಟ್ಲು ಚೆನ್ನಾಗಿ ಇರುತ್ತೆ ಅಂತ ನಾವು ಅನ್ಕೋಬಾರ್ದು. ಒಂದೊಂದು ಮೆಟ್ಲಲ್ಲೂ ಒಂದೊಂದು ಥರ ಕಷ್ಟ ಇರುತ್ತೆ. ಹೋಗ್ತಾ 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 ಆ ಹಾದಿ, ಆ ಮೆಟ್ಲು ನಮ್ಗೆ ಈಸಿ ಆಗುತ್ತೆ. ಮೇಲೆ ಹೋಗಿ ಸುತ್ತ ನೋಡಿ, ನಿಮ್ಮ ಪ್ರಪಂಚ ದೊಡ್ಡದಾಗಿರತ್ತೆ. ಅದಕ್ಕೆ ಹತ್ತೋದನ್ನು ಯಾವತ್ತೂ ಯೋಚನೆ ಮಾಡಬೇಡಿ. ಹತ್ತದ ಮೇಲೆ ನೋಡ್ತೀರಲ್ಲ, ನಿಮ್ಮ ನೋಟ ಸಿಗುತ್ತಲ್ಲ, ಅದನ್ನು ಯೋಚನೆ ಮಾಡಿ. ಸೊ ನಾನು ಕೂಡ ಅದನ್ನು ಅನುಭವಿಸಿದ್ದೀನಿ. ಯೂಟ್ಯೂಬ್ಸ್ ಒಂದೊಂದು ಚಾನಲು ಸಕ್ಸಸ್ ಆಗುವಂಥ ಸಮಯದಲ್ಲಿ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ನನಗೆ ಯೂಟ್ಯೂಬಿಂದ ಮೇಲ್ಸ್ ಬರೋವಾಗ ಸಿಕ್ಕಾಪಟ್ಟೆ ಖುಷಿ ಬಿದ್ದಿದ್ದೀನಿ. ಯಾಕೆ ಹತ್ತಿದ್ದೀನಿ ಕೂಡ. ಇದೆಲ್ಲ ನಿಮ್ಮಿಂದ ಸಾಧ್ಯ ಆಯಿತು. ತುಂಬ thanks ನಿಮ್ಮೆಲ್ಲರಿಗೂ. ಬ್ಯಾಡ್ ಕಮೆಂಟ್ಸ್ ಮಾಡಿದವ್ರಿಗೂ ನಾನು thanks ಹೇಳ್ತೀನಿ. ಈ ವಿಡಿಯೋ ಇನ್ಸ್ಪೈರ್ ಆಗಿ ತೊಗೊಳ್ಳಿ ನಿಮ್ಮ ಲೈಫಲ್ಲಿ. Take care, bye.